ಹೆಂಗಾಗೈತಿ ಚಿಕ್ಕು? ನಿಂಗ ಸ್ಪೈಡರ್ ಮ್ಯಾನ್ ಬೇಕು, ಯಾರು ಬೇಕು?
ಇಲ್ಲ ಅಂತ ತಿಳ್ಕೊಂಡಿದ್ನಿ, ಬಟ್ ಚಲೋ ನಂಗೆ ಕುಂಡಿರ್ತೈತಿ ಆ್ಯಕ್ಚುಲಿ. ಇದ ಚಿಕ್ಕಗ್ ತಗೊಂಡೇನಿ.
ನಡೀತೈತ. ಹ್ಮ್ ಸಣ್ಣದಿದ್ದಿದ್ ನೋಡಾಕ ದೊಡ್ಡದಾಗಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಹಾಲ್ ಒಳಗೆ ನಾವೊಂದು ಆರ್ಟಿಫಿಷಿಯಲ್ ಪಾಮ್ ಟ್ರೀನ ಆ್ಯಸ್ ಅ ಡೆಕೋರ್ ಪೀಸ್ ಅಂತ ಇಟ್ಟಿವಿ. ಅದನ್ನೆಲ್ಲ ನೀವು ರೆಗ್ಯುಲರ್ಲಿ ನೋಡತ್ತೀರಿ. ಸೊ ಅದ ಪಾಮ್ ಟ್ರೀನ ಈಗ ನಾನು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಾಕತ್ತೀನಿ. ಯಾಕಂದ್ರೆ ಅದ್ರ ಮೇಲೆ ಡಸ್ಟ್ ಎಲ್ಲ ಕೂತಿರ್ತೈತಿ. ಸೊ ನಡು ನಡು ನಾನು ಈ ರೀತಿ ಕ್ಲೀನ್ ಮಾಡ್ತಿರ್ತೀನಿ, ಅಂದ್ರೆ ಮಸ್ತ್ ಫ್ರೆಶ್ ಕಾಣಿಸ್ತೈತಿ. ಮತ್ತು ಆರ್ಟಿಫಿಷಿಯಲ್ ಇರೋದ್ರಿಂದ ಕ್ಲೀನಿಂಗ್ ಭಾಳ ಈಸಿ ಐತಿ. ಸಿಂಪ್ಲಿ ಒಂದು ಮೈಕ್ರೋ ಫೈಬರ್ ಬಟ್ಟೆ ತೊಗೊಂಡು ಅದನ್ನೊಂದು ಸ್ವಲ್ಪ ಹಸಿ ಮಾಡಿ ಒರ್ಸಿದ್ರೆ ಮುಗಿದೋಯ್ತು. ಸೊ ಅದನ್ನ ಎಲ್ಲ ಕ್ಲೀನ್ ಮಾಡಾಕತ್ತೀನಿ. ಮತ್ತು ನಮ್ಮ ಚಿಕ್ಕು ನೋಡ್ರಿ ನನಗೆ ಹೆಲ್ಪ್ ಮಾಡಾಕತ್ತೀನಿ. ಮುಂಜಾನೆ ಟೈಮ್ಗೆ ಏನು ಆಗ್ತೈತಿ ಅಂದ್ರೆ ನಾನು ಬೆನ್ನ ಹತ್ತ ಓಡಾಡ್ತಿರ್ತಾನೆ. ಎಲ್ಲಿ ಹೋಗ್ತೀನಿ ಅಲ್ಲಿ ಬರ್ತಾನು, ನಾ ಏನು ಕೆಲಸ ಮಾಡ್ತೀನಿ ಅದ್ರೊಳಗೆ ಅವ್ನು ಕೆಲಸ ಮಾಡೋದಿರ್ತೈತಿ. ಸೊ ಹಿಂಗಾಗಿ ನಾನು ಏನು ಮಾಡ್ತೀನಿ, ಅಲ್ಲಿ ಕಡೆ ಅಲ್ಲಿ ಕಡೆ ನಾನು ಏನೇನು ಕೆಲಸ ಮಾಡ್ತಿರ್ತೇನಲ್ಲ ಅದ್ರೊಳಗೆ ಅವನೂ ಇನ್ವಾಲ್ವ್ ಮಾಡ್ಕೊಂಡ್ಬಿಡ್ತೀನಿ. ಅದರಿಂದ ಏನಾಗ್ತೈತಿ, ನನ್ನ ಕೆಲಸನೂ ಪಟ ಪಟ ಆಗ್ತಾವೆ ಮತ್ತು ಅವನಿಗೆ ಒಂಥರ ಫನ್ ಎಂಟರ್ಟೈನ್ಮೆಂಟ್ ಆದಂಗೆ ಆಗ್ತೈತಿ. ಸೊ ಅವನಿಗೇನು ಕಿರಿಕಿರಿ ಆಗಂಗಿಲ್ಲ, ನನಗೂ ಕಿರಿಕಿರಿ ಆಗಂಗಿಲ್ಲ. ಇಲ್ಲಿ ನೋಡ್ರಿ, ವಿನಯ್ ಅವರು ಸಾನುಗ ಒಂದು ಸೈನ್ಸ್ ಎಕ್ಸ್ಪೆರಿಮೆಂಟ್ ತೋರ್ಸಾಕತ್ತಾರು. ಈ ಎಕ್ಸ್ಪೆರಿಮೆಂಟನ್ನು ನೀವು ಎಲ್ಲರೂ ಸಣ್ಣಾಗಿರ್ತಾಗ ಮಾಡಿರಬಹುದು. ವಿನಯ್ ಭಾಳ ಮಾಡ್ಯಾರಂತ ಹೇಳ್ತಿರ್ತಾರು. ಏನಪ್ಪ ಅಂದ್ರೆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ತೊಗೊಂಡು ಅದನ್ನು ಸನ್ ರೈಸ್ ಒಳಗೆ ಖಡಕ್ ಬಿಸಿಲೊಳಗೆ ಹಿಡಿದ ಒಂದು ನ್ಯೂಸ್ ಪೇಪರ್ ಇಟ್ಟರೆ ಅದಕ್ಕೆ ಉರಿ ಹತ್ತೈತಲ್ಲ. ಸೊ ಆ ಎಕ್ಸ್ಪೆ ಆ ಎಕ್ಸ್ಪೆರಿಮೆಂಟ್ ಅವ್ರು ಭಾಳ ಅಂದ್ರೆ ಭಾಳ ಮಾಡ್ಯಾರು. ಮತ್ತು ಸಾನುಗವ್ರಿಗೆ ಭಾಳ ದಿನ ಆಯಿತು ತೋರ್ಸೋದು ಒಂದು ಎಕ್ಸೈಟ್ಮೆಂಟ್ ಇತ್ತು. ಹಿಂಗಾಗಿ ಕಾಸು ಅಕ್ಕಿ ಸಂಬಂಧನ ತೋರ್ಸಾಕಂತನ ಹೋಗಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ತಂದು ನ್ಯೂಸ್ ಪೇಪರ್ ಇಟ್ಟು ಆಕೆಗೆ ತೋರ್ಸಾಕತ್ತಾರು. ಸೊ ಈ ರೀತಿ ಅವ್ರಿಗೆಲ್ಲ ಭಾಳ ಇಂಟ್ರೆಸ್ಟ್. ತಮ್ಮ ಮಕ್ಕಳಿಗೆಲ್ಲ ಒಂಥರ ಬೇರೆ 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 ಹೊಸದು ಹೊಸದೆಲ್ಲ ಕಲಿಸ್ತಿರ್ತಾರೋ, ಹೊಸದು ಹೊಸದೆಲ್ಲ ತೋರಿಸ್ತಿರ್ತಾರೋ. ಸೊ ಅದು ಈಗ ಇಬ್ಬರು ಮಕ್ಕಳಿಗೆ ತೋರ್ಸಾಕತ್ತಾರು ಮತ್ತು ಅವರು ಇಬ್ಬರು ಅಷ್ಟು ಎಕ್ಸೈಟೆಡ್ ಆಗಿ ಅದನ್ನು ಎಂಜಾಯ್ ಮಾಡಾಕತ್ತಾರು. ಏನು ಎಕ್ಸ್ಪೆರಿಮೆಂಟ್ ನಡ್ದೈತಿ?
ಕಾಣ್ತೈತ್ಲ? ಇದ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ತರ್ಸಿನ ಅಕ್ಕಿ ಸಂಬಂಧ, ಸಾನು ಸಂಬಂಧ.
ಹಿಂಗ್ ನೋಡ್ಬೋದು.
ಹ್ಞೂ
ಆ ಎಡ್ತ ನಿಮ್ಮ
ನಾವು ಸಣ್ಣವರಿದ್ದಾಗ ಎಲ್ಲಕ್ಕಿಂತ ಹೆಚ್ಚ ನಾರಿ ಸ್ಪೆಷಲಿ ಇದನ್ನ ಭಾಳ ಯೂಸ್ ಮಾಡ್ತಿದ್ ಹಿಂಗ ಉರಿ ಹಚ್ಚಕ್.
ಯಾವ ಸಣ್ಣ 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 ಅಕ್ಷರ ಇರ್ತಾವಲ್ಲ, ಅದಕ್ಕೂ ನೋಡಕ್ ಯೂಸ್ ಆಗ್ತದೆ.
ಹಾ, ಆಕ್ಚುಲಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಅದಕ್ಕೆ ಯೂಸ್ ಆಗ್ತತಿ. ಸಣ್ಣದಿದ್ದಿದ್ ನೋಡಾಕ ದೊಡ್ಡದಾಗಿ.
ಚಿಕ್ಕು ಚಾಲಿ ತಗೋತ
ಹಿಂಗ ಹಿಂಗ್ ನೋಡಿ, ನನ್ ಕಣ್ಣು ನೋಡಿ ದೊಡ್ಡ ಕಾಣತೈತಿಲ್ಲ.
ಮೂಗ ದಡಗಡ.
ಹಾ, ಏನಿದ್ರು ಇಲ್ಲಿ ನೋಡ್ಲಿ ಸಿಕ್ಕ ಹಂಗಲ್ ದಮ್ ದಮ್ ನೋಡ ಸಿಕ್ಕ ನೋಡಿ, ಇಲ್ಲಿ ನೋಡಿ ದೊಡ್ಡದೈತಿಲ್ಲ ನೋಡ್ಲಿ ನೋಡ್ಲಿ ಎಷ್ಟು ದೊಡ್ಡ ಕಾಣ್ತೈತಿ ಅದಿಲ್ಲ.
ಮೂಗ
ಈಗ ಏನದ
ಹಾ, ಈಗ ಎಲ್ಲಕ್ಕಿಂತ ಮಜಾ ಇಂಪಾರ್ಟೆಂಟ್. ನಾನು ಭಾಳ ದಿವಸ ಆತ್ ಮಾಡಿ.
ನಾ ದೂರ ನಿಂದಿರ್ತೀನಿ ರಾಕೆಟ್ ಗತ್ಲೆ.
ಹ್ಮ್ ನೋಡಿ ಸರಿಲ್ಲ.
ಅದ್ರ ಮ್ಯಾಲ ಕಂಪ್ಲೀಟ್ ಇದನ್ನ ಬೀಳ್ಬೇಕು, ಸನ್ರೈಸ್ ಬೀಳ್ಬೇಕು.
ಹಾ ಹಾ ಏ
ಸರಿ.
ಸರಿಯಾ?
ಏನಿನ ಎಕ್ಸ್ಪೆರಿಮೆಂಟ್ ನಾವು ಮಾಡಕತ್ರ
ಚಾರ್ಲಿ ಬಂದು ಅದನ್ನ ತಿಂದು
ಇದಿರ್ತೈತ್ಲ ಸಾನು, ಇದ್ರಲ್ಲಿ ಎಷ್ಟು ಶಾರ್ಪ್ ಹಿಂಗ್ ಬರ್ತೈತಂದ್ರ ಬಿಸಿಲು ಹಿಂಗೆ ಐತನ.
ಉರಿ ಆತ.
ಹೆಂಗ ಹೆಂಗೈತಿ?
ಹಿಂಗೆ ಐತ್ಲ, ಕರೆಕ್ಟ್ ಐತ್ಲ ಹಿಂಗೆ
ಹಿಂಗ್ ಇಲ್ಲಿ ಕೈ ಹಿಡಿ ಹೇಳ್ತೀನಿ.
ತಿಳಿತಿಲ್ಲ. ನಮ್ಮ ಸಣ್ಣ ಎಷ್ಟು ಇದನ್ನದಾನ, ಸ್ಟ್ರಾಂಗ್ ಅದಾನ.
ಹಾ, ಅದಕ್ಕೆ ಸ್ಟ್ರಾಂಗ್ ಇರ್ತಾನ.
ಅಲ್ಲಿ ನೋಡಲ್ಲಿ ಸ್ಟ್ರಾಂಗ್ ಸಣ್ಣದ ರೇಸ್ ಬರತ್ತಾವ, ಅದ್ರಲ್ಲೇ ನಡ್ದೈತಿ ಈಗೆಲ್ಲ.
ಹಾ, ಅಕ್ಕ ಚಪ್ಪಲ್ ಒಯ್ದ.
ಏನೋ ಉರಿ ಅದು.
ಹಾ ಸಾನು, ಚಿಕ್ಕು ನಿಂಗ್ ಬರಲ್ಲ, ನಂಗ್ ಬರ್ತೈತೆ.
ಮಾಡ್ತಾನ ಗಪ್ರ. ಹಾ ಹಿಡಿ ಚಿಕ್ಕು. ಹಾ
ಹೆಂಗ್ ಬರ್ತೈತೆ ಫೈರ್?
ಈಗ ಹತ್ತದ.
ನಾ ಮಾಡ್ತೀನಿ, ಫೈರ್ ತೋರಿಸ್ತೀನಿ ತಾನ. ಸರಿ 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 ಸರಿ, ಅಳಗ್ಯಾಡ್ಸ್ಬೇಡ ನಂಗೆ ಸಿಕ್ಕು, ಅಳಗ್ಯಾಡ್ಸ್ಬೇಡಪ್ಪ.
ಈಗ ಕಪ್ಪು ಹೇಗಪ್ಪ?
ನೋಡಸ್ರಿ.
ಹೌದ್ಲಾ?
ಹಾ ತಿನ್ನ ಕರ್ನಸ್ರಿ ಈಗಿಂದ ನೋಟ್ಬುಕ್ಗಳು ಬಾರಿ.
ಫೈರ್ ಪ್ರೂಫ್ ರೆಡಿ ಮಾಡ್ಯಾರ ಅವನು.
ಹ್ಮ್ ಹ್ಮ್ ನೀನ ಬಂದಿ ಮುಂದೆ.
ನಾನು ಬಂದಾನ ನೋಡಲ್ ಚಿಕ್ಕು ಹೆಂಗೆ ಫೈರ್ ಹತ್ತಕೈತಿ, ತೂಕ ಹೆಂಗೆ ಹೊಂಟ್ ನೋಡಲೆ. ಏ ನಿನ್ನ ತಲಿನ ನಡು ಹಾಕಿದ್ಲ, ಏನೋ ಕಾಣವತ್ ನೋಡು. ಸುಟ್ಟಿದ ವಾಸ ಬರಕೈತ. ತಿಳಿತಿಲ್ಲ ನಿನಗ ಪಪ್ಪ ಇಷ್ಟು ನನಗೆ ಎಕ್ಸ್ಪೆರಿಮೆಂಟ್ ತೋರ್ಸಕ್ ಗುದ್ದಾಡತ್ತಾರ ಅಗಳಿಂದ.
अब ये पूरा पेपर।
ಅರೆ ಮೊದ್ಲು ಇದನ್ನಾರ ಮಾಡೋಣ ತಡಿಲ್ಲ ಈಗ.
ಈಗ ಏನು ಮಾಡಾಕತ್ತೀನಿ ಅಂದ್ರೆ ಚಿಕ್ಕು ಮತ್ತು ಸಾನುಗ ಬ್ಲ್ಯಾಕ್ ಕಲರ್ ಒಳಗೆ ಯಾವುದಾದ್ರೂ ಅವರು ಡ್ರೆಸ್ ಅದು ಅದಾವೇನ ಅದನ್ನು ನೋಡಿ ಈಗ ಸೆಟ್ ಮಾಡಿ ಇಡಾಕತ್ತೀನಿ. ಸೊ ಸಾನು ಕಡೆ ಇದು ಬ್ಲ್ಯಾಕ್ ಡ್ರೆಸ್ ಐತಿ, ಇನ್ನು ಈ ಸಾನುದರ ವ್ಯವಸ್ಥೆ ಆದಂಗಾಯ್ತು. ಚಿಕ್ಕು ಕಡೆ ಯಾವುದಾದ್ರೂ ಬ್ಲ್ಯಾಕ್ ಟಿ ಶರ್ಟ್ ಅಂತೂ ಇರಾಕಿಲ್ಲ ಅಂತ ನಂಗೆ ಅನ್ಸತೈತಿ, ಆದರೂ ಒಂದ್ಸಲ ಚೆಕ್ ಮಾಡ್ತೀನಿ. ಅವರಿಬ್ರದ್ದು ಆಗೋಣ, ನನಗೆ ವಿನಯವ್ರಿಗೂ ನೋಡಬೇಕು ಬ್ಲ್ಯಾಕ್ ಕಲರ್ ಒಳಗೆ ಯಾವುದಾದ್ರೂ ಡ್ರೆಸ್ ನಮ್ಮ ಕಡೆ ಅದಾವೇನ. ಒಂದು ಒಂದು ಏನೋ ಬೇರೆ ಕಾನ್ಸೆಪ್ಟ್ ಮಾಡಾಕತ್ತೀವಿ, ಅದು ಏನು ಮಾಡಾಕತ್ತೀವಿ, ಯಾಕೆ ನಾನು ಇಷ್ಟು ಬ್ಲ್ಯಾಕ್ ಡ್ರೆಸ್ ಬ್ಲ್ಯಾಕ್ ಕಲರ್ದು ಬೆನ್ನು ಹತ್ತೀನಿ ಅದನ್ನು ಆಮೇಲೆ ಹೇಳ್ತೀನಿ. ಬ್ಲ್ಯಾಕ್ ಸಿಗ್ಲಿಲ್ಲ ಅಂದ್ರೆ ಯಾವುದಾದ್ರೂ ಡಾರ್ಕ್ ಕಲರ್ಸ್ ಒಳಗೆ ನಾವು ಡ್ರೆಸ್ಸನ್ನು ಅರೇಂಜ್ ಮಾಡಬೇಕು. ನಾಲ್ಕು ಮಂದಿದನು ಒಂದು ಥೀಮ್ ಮಾಡಾಕತ್ತೀವಿ. ಸೊ ಅದಕ್ಕಾಗಿ ಸ್ವಲ್ಪ ಎಲ್ಲ ಬಟ್ಟೆ ಚೆಕ್ ಮಾಡಾಕತ್ತೀನಿ. ಆ್ಯಂಡ್ ಇದು luvlap ರಾಯಲ್ ಬೇಬಿ ಕ್ಯಾರಿಯರ್ನು ಇಲ್ಲೇ ಇಟ್ಟಿನಿ. ಸೊ ಇದನ್ನಷ್ಟು ನಾನು ಈಗ ಸದ್ಯ ಹೋಗಿ ಕೆಳಗೆ ಕಾರ್ ಒಳಗೆ ಇಟ್ಟು ಬರಬೇಕು. ಸೊ ಯಾಕಂದ್ರೆ ಏನಾಗ್ತತಿ ಅಂದ್ರೆ ಒಮ್ಮೊಮ್ಮೆ ಗಡ್ಬಡಿ ಒಳಗೆ ಎಲ್ಲಾದರೂ ಹೋದಾಗ ಆಮೇಲೆ ತೊಗೊಳೋನು ತಗೋ, ಹೋಗುವಾಗ ಇಟ್ಕೊಳ್ಳೋನು ತಗೋ ಅಂದಾಗ ಗಡ್ಬಡಿ ಗಡ್ಬಡಿ ಒಳಗೆ ಒಮ್ಮೊಮ್ಮೆ ಮರ್ತನ ಹೋಗ್ಬಿಡ್ತೀವಿ. ಸೊ ನಾನೇನು ಮಾಡ್ತೀನಿ ಯೂಶ್ವಲಿ ಅಂದ್ರೆ ಟಿಶ್ಯೂ ಪೇಪರ್ಸ್ ಆಗಿರಲಿ ಅಥವಾ ಈ ರೀತಿ luvlap royal baby carrier ಅನ್ರಿ, ಈ ರೀತಿ ಏನೇನು ಏನೇನು ಯೂಸ್ಫುಲ್ ಪ್ರಾಡಕ್ಟ್ ಅದಾವಲ್ಲ ಅದನ್ನ ಕಾರ್ ಒಳಗನೆ ಇಟ್ಕೊಂಡಿರ್ತೀನಿ. ಅಂದ್ರೆ ಲಾಸ್ಟ್ ಮೂಮೆಂಟ್ ಗಡ್ಬಡಿ ಒಳಗೆ ಮರೆತ್ರು ಕಾರ್ ಒಳಗನೆ ಇರ್ತಾವು, ಹಿಂಗಾಗಿ ಆಲ್ ಟೈಮ್ ಯೂಸ್ ಆಗ್ತೈತಿ. ಸೊ ಇದು ಒಂದೂನು ಅದ್ರೊಳಗಿಂದನ ಒಂದು ಯೂಸ್ಫುಲ್ ಪ್ರಾಡಕ್ಟ್ ಅಂತಾನೆ ಹೇಳ್ತೀನಿ. ಸೊ ಇದು ಏನೈತಪ್ಪ ಯಾರಿಗಾದ್ರೂ ಗೊತ್ತಿಲ್ಲ ಅಂದ್ರೆ ಚೆನ್ನಾಗೆ ಹೇಳ್ತೀನಿ, ಅಕ್ಕ ಎದ್ರ ಬಗ್ಗೆ ಹೇಳತ್ತಾರಪ್ಪ ಏನೈತಿ ಇದು ಅನ್ನೋರ್ಗತ್ಲೆ ಆಗ್ಬಾರ್ದು. ಸೊ ಇದು ಐತಿ luvlap royal hip sit baby carrier. ಅಂದ್ರ ನಮ್ಮ ಮಕ್ಳ ಬೇಬೀಸ್ ಇದ್ದಾಗ ಏನಾಗ್ತೈತಿ, ಆಬ್ವಿಯಸ್ಲಿ ಅವ್ರಿಗೆ ನಡ್ಯಾಕ್ ಬರಂಗಿಲ್ಲ. ಸೊ ಅವ್ರಿಗೆ ನಡ್ಯಾಕ್ ಬರೋ ತನಕ ನಾವು ಯಾವಾಗ್ಲೂ ಅವ್ರನ್ನ ಎತ್ಕೊಂಡನ ಅಡ್ಡಾಡ್ಬೇಕಾಗ್ತೈತಿ. ಆಮೇಲೆ ಸ್ವಲ್ಪ ಸ್ವಲ್ಪ ನಡ್ಯಾಕ್ ಬಂದಾಗ್ನು ಅವ್ರೇನ್ ಅಗ್ದಿ ಪೂರ್ತಿ ಲಾಂಗ್ ಡಿಸ್ಟೆನ್ಸ್ ಎಲ್ ಅಗ್ದಿ ಹೆಂಗ್ ರೋಡ್ ಇದ್ರುನು ಎಲ್ಲಿನೂ ಅಡ್ಡಾಡ್ತಾರೋ ಅಂತನೂ ಹೇಳಕ್ ಬರಂಗಿಲ್ಲ. ಅವಾಗ್ನೂ ನಡು ನಡು ನಾವನ ಎತ್ಕೊಂಡು ಅವ್ರಿಗೆ ಅಡ್ಡಾಡ್ಬೇಕಾಗ್ತೈತಿ. ಸೊ ಆ ಟೈಮ್ ಒಳಗ ಭಾಳೋತ್ತು ಎತ್ಕೊಳ್ಳೋದ್ರಿಂದನೂ ಒಂದೊಂದ್ಸಲ ನಮ್ಗೂನು ಕೈ ಭಾಳ ಪೇನ್ ಆಗ್ತೈತಿ. ಮತ್ತು ಅವ್ರಿಗೆ ಕರೆಕ್ಟ್ ಪೊಸಿಷನ್ ಒಳಗೆ ನಾವು ಎತ್ಕೊಲಿಲ್ಲ ನಮ್ಮ ಮಕ್ಳಿಗೆ, ನಮ್ಮ ಬೇಬೀಸ್ಗೆ, ಅವ್ರಿಗೇನು ಒಂಥರ ಚಲೋ ಫೀಲ್ ಆಗಂಗಿಲ್ಲ, ಒಂಥರ ಕ್ರ್ಯಾಂಕಿ ಫೀಲ್ ಆಗ್ತೈತಿ. ಆಮೇಲೆ ಅವ್ರ ಮೈ ಕೈನೂ ನೋಸ್ತಾವ್ ನೈಟ್ಗೆ. ಈ ರೀತಿ ಎಲ್ಲ ಎಕ್ಸ್ಪೀರಿಯನ್ಸ್ ನೀವು ಕೇಳಿರ್ಬೋದು. ಸೊ ಆವಾಗ ಅಗ್ದಿ ಕಂಫರ್ಟೇಬಲಿ ಬೇಬಿನ ಎತ್ಕೊಳಕ ಈ ರೀತಿ ಬೇಬಿ ಕ್ಯಾರಿಯರ್ ಏನೈತಲ್ಲ ಅದು ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ. ಮತ್ತು ನಾನು ಚಿಕ್ಕುಗಾಗಿ ಇದು luvlap royal hip sit baby ಕ್ಯಾರಿಯರನ್ನ use ಮಾಡೀನಿ, ಅದಕ್ಕೆ ನಿಮ್ಗೂ ಸಜೆಸ್ಟ್ ಮಾಡಾಕತ್ತೀನಿ. ಈ ರೀತಿ ಇದು luvlap royal hip seat baby carrier ಬರ್ತೈತಿ. ಒಂದು ಫ್ರೆಂಡ್ಲಿ ಟ್ರಾವೆಲ್ ಕಂಪ್ಯಾನಿಯನ್ ಅಂತಾನೆ ಹೇಳ್ಬಹುದು. ಇದಕ್ಕ ಪ್ಯಾಡೆಡ್ ಶೋಲ್ಡರ್ ಸ್ಟ್ರಾಪ್ ಬರ್ತಾವು. ಈ ಹಿಪ್ ಸೀಟ್ ಮೇಲೆ ಬೇಬಿ ಕಂಫರ್ಟೇಬಲಿ ಕುಂದ್ರಬಹುದು. ಏನಾದ್ರೂ ಇಸೆನ್ಷಿಯಲ್ಸ್ ಕ್ಯಾರಿ ಮಾಡಾಕ ವೆಸ್ಟ್ ಬೆಲ್ಟ್ಕ ಒಂದು ಪಾಕೆಟ್ ಐತಿ. ಬೆಲ್ಟ್ ಅನ್ನ ಅಡ್ಜಸ್ಟ್ ಮಾಡಾಕ webbing strap with tidy wrap ಬರ್ತಾವು. ಎಲ್ಲಾರ್ಕಿಂತ ಇಂಪಾರ್ಟೆಂಟ್ ಅಂದ್ರ ಈ ಬೇಬಿ ಕ್ಯಾರಿಯರ್ ಅನ್ನ ನಾವು inward facing, outward facing, inward facing seat, outward facing seat ಈ ರೀತಿ ನಾಲ್ಕು ಪೊಸಿಷನ್ಸ್ ಒಳಗ as per baby comfort convert ಮಾಡಬಹುದು. ಸೊ ಇದು ಫೋರ್ ಇನ್ ಒನ್ ಕನ್ವರ್ಟೇಬಲ್ ಐತಿ. Up to fifteen K G weight ತನ ರೆಕಮೆಂಡೆಡ್ ಐತಿ. ಆಮೇಲೆ four months to twenty four months baby ತನ ಇದು ಬೆಸ್ಟ್ ಐತಿ. ನ್ಯಾಚುರಲ್ ಎರ್ಗನಾಮಿಕ್ ಪೊಸಿಷನ್ದಿಂದ ಕಂಫರ್ಟೇಬಲಿ ನಾವು ಬೇಬಿನ ಕ್ಯಾರಿ ಮಾಡಬಹುದು. ಇದ್ರೊಳಗೆ ಶೋಲ್ಡರ್ ಸಪೋರ್ಟ್, ಲಂಬರ್ ಸಪೋರ್ಟ್ ಮತ್ತು ಅಬ್ಡಾಮಿನಲ್ ಸಪೋರ್ಟ್ ಸಿಗ್ತೈತಿ. ಬೇಬಿ ಹೈಜೀನ್ಗಾಗಿ ಬೇಬಿ ಕಾಟನ್ ಬೀಬನ ಯೂಸ್ ಮಾಡ್ಯಾರು. ಬ್ರೀತೇಬಲ್ ಮೇಷದಿಂದ ಬೇಬಿ ಕಂಫರ್ಟೇಬಲ್ ಉಳಿತೈತಿ. ಬ್ಯಾಕ್ ಸಪೋರ್ಟ್ಗಾಗಿ ಸುಪೀರಿಯರ್ ಪ್ಯಾಡಿಂಗ್ ಐತಿ. ಕಂಫರ್ಟೇಬಲ್ ಪ್ಯಾಡೆಡ್ ವೆಸ್ಟ್ ಬೆಲ್ಟ್ನು ಬರ್ತೈತಿ. ಮತ್ತು ಇದ್ರೊಳಗ ಬೇರೆ ಬೇರೆ ಕಲರ್ಸ್ನು ಅವೈಲೇಬಲ್ ಅದಾವು. ನೋಡಿದ್ರಲ್ಲ ಎಷ್ಟು ಯೂಸ್ಫುಲ್ ಪ್ರಾಡಕ್ಟ್ ಐತಿ ಅಂತ. ಸೊ ಹಿಂಗಾಗಿ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ ನಾನು ಲಿಂಕ್ಸ್ ಕೊಟ್ಟಿರ್ತೀನಿ, ಖಂಡಿತ ಚೆಕ್ ಮಾಡ್ರಿ. ಹೌದ್ರಿ, ಈಗ ಅವು ಬ್ಲ್ಯಾಕ್ ಡ್ರೆಸ್ ನೋಡಾಕತ್ತೇನೆ ಅಕ್ಕು ಮಂದಿಗ.
ಹ್ಮ್
ಆ ಪ್ಲೇನ್ ಇರ್ಬೇಕ ಏನ್ ಅದ್ರ ಮೇಲೆ ಪ್ರಿಂಟ್ ಇದ್ರೆ ನಡೀತೈತೆ?
ಪ್ರಿಂಟ್ ಇದ್ರೆ ನಡೀತೈತಿ.
ಬಟ್ ಡಾರ್ಕ್ ಪ್ರಿಂಟ್ ಇದ್ರು ನಡೀತೈತ್ಲ?
ಹಾ, ಒಟ್ ಲೈಟ್ ಇರಬಾರ್ದು ನೋಡ ಅಷ್ಟ.
ಅಂದ್ರೆ ಹಂಗೇನು ಏನು ಸಮ ಹ್ಞೂ
ಈಗ ಡಾರ್ಕ್ ಅಂದ್ರೆ ಯಾವ್ದು ಬ್ಲ್ಯಾಕ್ ಐತೆ ಅದ್ರ ಮೇಲೆ ಏನ್ ಡಿಸೈನ್
ಅಂದ್ರೆ ಚಿಕ್ಕುಗ ಒಂದು ಟೀ ಶರ್ಟ್ ನೀವು ತರ್ಸಿರ, ಅದ್ರ ಮೇಲೆ ಅದು ಏನೋ mama's boy I love my dad ಹಾಂ ನಡೀತೈತ್ಲ?
ಅದು ಇಷ್ಟ ಬರುದಲ್ಲ. ಹಾ
ಅಂದ್ರೆ ಅದು ದೊಡ್ಡ ದೊಡ್ಡ ಅಕ್ಷರ ಒಳಗೆ ಬರ್ದಾರ ಅದಕ್ಕನೆ.
ಹ್ಮ್
ಫೈನಲಿ ನಾಲ್ಕು ಮಂದಿದು ಡ್ರೆಸ್ ಸೆಟ್ ಮಾಡೀನಿ. ಒಂದ್ಸಲ ನಿಮಗೂ ತೋರಿಸ್ತೀನಿ ರೀ, ನೀವು ನೋಡ್ರಿ. ಈಗ ನಿಮ್ಗೆ ತೋರಿಸ್ತೇನೆ <laughs> ವ್ಲಾಗ್ ಮಾಡ್ಕೋತ ಮಾಡ್ಕೋತ.
ಹ್ಮ್ ನಡೀತೈತ್ಲ.
ಇದ ಚಿಕ್ಕಗ್ ತಗೊಂಡೇನಿ.
ಹ್ಮ್
ಸೊ ಇದು ಚಿಕ್ಕಗ್ ಹಾಕೋದೈತಿ. ಇದನ್ನೆಲ್ಲ ಈಗ ತೋರ್ಸತ್ತೀನಿ, ನಾವ್ ಇನ್ನು ಈವ್ನಿಂಗ್ ಹಾಕೊಳ್ಳೋರತೀವಿ. ಬಟ್ ಅವಾಗ ಒಮ್ಮೆ ಗಡ್ಬಡ್ ಗಡ್ಬಡ್ ಆಗೋದ್ ಬೇಡ ಅಂತ ಹೇಳಿ ನಾನು ಈಗ ಎಲ್ಲ ಪ್ಲಾನಿಂಗ್ ಮಾಡಿ ಇಡಾಕತ್ತೀನಿ. ಇದು ಚಿಕ್ಕಗ್ ತಗೊಂಡಿನಿ. ಇದ್ರ ಮೇಲೆ ಏನ್ ಬರ್ದಾರ ನೋಡ್ರಿ, ಮಮ್ಮಿ ಕಿ ಜಾನ್.
ಹ್ಮ್ ಹೌದು.
<laughs> ಸೊ ಇದು ಚಿಕ್ಕಂದೈತಿ. ಆಮೇಲೆ ಸಾನುದಂತ್ರು ಆಲ್ರೆಡಿ ಬ್ಲ್ಯಾಕ್ ಕಲರ್ ಒಳಗನ ಒಂದ್ಸಲ ಆ, ಸಂಕ್ರಾಂತಿಗೆ ತಗೊಂಡಿದ್ದ ಫ್ರಾಕ್ ಐತಿ. ಸೊ ಇದು ಸಾನೂನ್ ಫ್ರಾಕ್ ಐತಿ. ಸಾನುದಂತ್ರು ಏನ್ ಪ್ರಾಬ್ಲಮ್ ಇಲ್ಲ. ಇರ್ಲಲ್ಲ ಏನ್ ಇದು ಬ್ಯಾಡ ಹಿಂಗಿಷ್ಟೆಲ್ಲ ಡಿಸೈನ್
ಅಂತ ಅಲ್ಲಿ ತಳಗ ಹೆಂಗ್ ಪ್ಲೇನ್ ಐತ್ಲ, ಆಕ್ಚುಲಿ ಹಂಗ ಪ್ಲೇನ್ ಬೇಕಾಗಿ.
ಹಿಂಗ್ ಬೇಕಾಗಿತ್ತನ. ಸೊ ಇವ್ರೇನೋ ಬ್ಯಾಡ ಅನ್ನಕತ್ತಾರು.
ಇವೆಲ್ಲ ತೊಗೊಂಡ್ ನಡಿ, ಅವ್ ತೊಗೊಂಬಾ ಅಂದನ್ಲ, ಹಂಗೆ ಎಕ್ಸ್ಟ್ರಾ ತೊಗೊಂಬರ್ರಿ ನೋಡಂತಂದ ನಾನು.
ಓಕೆ, ಹಂಗಾದ್ರೆ ಸಾನುಗೂ ಇನ್ನೊಂದ್ ಜೋಡ್ ಡ್ರೆಸ್ ನೋಡ್ಬೇಕು ನಾಕರೆ.
ಹ್ಮ್ ಹ್ಮ್ ನೋಡವೆಲ್ಲ ಹಿಂಗ್ ಮಿಂಚತಾವ ಫೋಟೋದಾಗೆಲ್ಲ.
ಓಕೆ, ನೋಡೋನು. ಈ ಥರ ನಾ ಪ್ಲಾನ್ ಮಾಡೀನಿ, ಬಟ್ ಇದು ಫೈನಲ್ ಆಗ್ತೈತೋ ಎಲ್ಲೋ ಗೊತ್ತಿಲ್ಲ. ನೋಡೋನು, ಆಮೇಲೆ ಮತ್ತೊಂದು ಡ್ರೆಸ್ ನೋಡಬೇಕು. ಆಮೇಲೆ ಇವ್ರದಂತೂ ಎಕ್ದಮ್ ಪರ್ಫೆಕ್ಟ್ ಐತಿ.
ಹ್ಮ್
ಆದ್ರೆ ನಾನು ಇದನ್ನ ಬಿಚ್ಚಂಗಿಲ್ಲ, ಇದು ಐರನ್ ಮಾಡಿ ಇಟ್ಟಿದ್ದೈತಿ ಪ್ರಾಪರ್. ಸೊ ಹಿಂಗಾಗಿ ಇದು ಟೀ ಶರ್ಟ್ ಐತಿ, ಅವ್ರು ಸಂಜೆಗೆ ಹಾಕೊಂಡಾಗ ನೀವು ನೋಡೋರತ್ತ. ನಂದೂ ಸಾನುಗತ್ಲೆನ ಆಗೈತಿ. ಇದು ಆ್ಯಕ್ಚುಲಿ ಒಂದು ಕುರ್ತಾ ಐತಿ ಬ್ಲ್ಯಾಕ್ ಒಳಗ ನನ್ನ ಕಡೆ. ಬಟ್ ಅದ ಇದು ಎಲ್ಲ ಇಲ್ಲಿ ಡಿಸೈನ್ ಐತಲ್ಲ, ಅದಕ್ಕೆ ಒಂದು ಸ್ವಲ್ಪ ಇವರು ಡೌಟ್ ಐತಿ, ನೋಡುನು ಅಂತ ಅನ್ನಕತ್ತಾರು. ಮತ್ತು ಎಲ್ಲರಿಗಿಂತ ಇಂಪಾರ್ಟೆಂಟ್ ಅಂದ್ರೆ ಡಿಸೈನ್ ಸೆಕೆಂಡ್ರಿ. ನನಗೆ ಈ ಟಾಪಿಕ್ ಸದ್ಯಕ್ಕೆ ಕುಂಡಿರ್ತೈತೆ ಇಲ್ಲೋ ಅದನ್ನ ಚೆಕ್ ಮಾಡಬೇಕು. ಯಾಕಂದ್ರೆ ಭಾಳ ಅಂದ್ರೆ ಚಿಕ್ಕು ನಾ ಚಿಕ್ಕುನ್ ಹಡಿಕಿಂತ ಫಸ್ಟ್ ನಾನು ಯಾವಾಗೋ ಇದೊಂದು ಟಾಪ್ ತೊಗೊಂಡಿದ್ನಿ, ಅವಾಗ ಹಾಕೋತಿದ್ನಿ. ಬಟ್ ಅದ್ರ ನಂತರ ನಾ ಏನು ಎಂದೂ ಟ್ರೈನ ಮಾಡಿಲ್ಲ. ಇದೀಗ ನಂಗೆ ಕುಂಡಿರ್ತೈತೆ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಸೊ ಒಂದ್ಸಲ ಟ್ರೈ ಮಾಡಿ ನೋಡ್ತೀನಿ. ಕುಯ್ತು ಚಲೋ ಕುಂಡ್ರಲಿಲ್ಲ ಅಂದ್ರೆ ನಾರ್ಮಲ್ ನಾನು ಯಾವ್ದಾರ ಒಂದು ಕುರ್ತಾನ ಅರೇಂಜ್ ಮಾಡಬೇಕು. ಸೊ let's see, try ಮಾಡಿ ಬರ್ತೀನಿ. ಈ ಡ್ರೆಸ್ ಟ್ರೈ ಮಾಡಿ ನೋಡೀನಿ. ಆ್ಯಕ್ಚುಲಿ ನನಗೆ ಕುಂಡ್ರಂಗಿಲ್ಲ ಅಂತ ತಿಳ್ಕೊಂಡಿದ್ನಿ, ಬಟ್ ಚಲೋ ನಂಗೆ ಕುಂಡಿರ್ತೈತಿ ಆ್ಯಕ್ಚುಲಿ. <laughs> ಹಾಂ ರೀ, ನಾ ಎಷ್ಟೋ ದಿನ ಐತಿ ಟಾಪ್ ಹಂಗೆ ಇಟ್ಬಿಟ್ಟೆ, ನಂಗೆ ಕುಂದ್ರಂಗಿಲ್ಲ ತಗೋ, ನಂಗೆ ಕುಂದ್ರಂಗಿಲ್ಲ ತಗೋ ಅಂತೇಳಿ.
ಹ್ಮ್
ಸೊ ಟ್ರೈ ಮಾಡಿ ನೋಡಕ್ಕೆ ಹೋದ್ರೆ ಎಕ್ದಮ್ ಮಸ್ತ್ ಗೊತ್ತೈತಿ.
ಪರ್ಫೆಕ್ಟ್ ಕೂತತ್ ನೋಡಿ ಎಕ್ದಮ್.
ಸೊ ಇನ್ನು ಮುಂದೆ ರೆಗ್ಯುಲರ್ಲಿ ಹಾಕೋತೀನಿ ನಾನು ಇದು. ಸೊ ಈ ರೀತಿ ಐತಿ, ನೋಡುನು, ಟ್ರೈ ಮಾಡಿ ಇಟ್ಟೀನಿ, ಬರ್ತೈತಿ ಟಾಪ್ ಅಂತೂ. Let's see what happens. ಈಗ ರೀಸೆಂಟ್ಲಿ ನಮ್ಮ ಸಾನುಗ್ನು ಒಂದು ಸ್ವಲ್ಪ ಎಲ್ಲ ತನ್ನು ತನ್ನು ಕೆಲಸ ಮಾಡ್ಕೊಳ್ದು ಸಣ್ಣಂಗಿ ಸಣ್ಣಂಗಿ ನಾನು ಕಲ್ಸಾಕತ್ತೀನಿ. ಹೀಗಾಗಿ ಅಲ್ಲಿ ಕಡೆ ನಾನು ಸ್ಟಡಿ ಟೇಬಲನ್ನು ಆಕಿಗನ ವಾಪಸ್ ಬಿಟ್ಟಿದ್ನಿ. ಆಕಿಗೆ ಒಪ್ಸಿದ್ಮೇಲೆ ಸ್ಟಡಿ ಟೇಬಲ್ ನೋಡ್ರಿ ಏನು ಹಾಲತ್ತಾಗೈತಿ ಅಂತ. ಅದ್ರೊಳಗೆ ಆಕಿನೂ ಕರೆಕ್ಟ್ ಎಕ್ಸಾಮ್ ನಡ್ದಾವು. ಸೊ ಎಕ್ಸಾಮ್ ನಡೆದಾಗ ಯಾವ ಎಕ್ಸಾಮ್ ಇರ್ತೈತಿ ಅದನ್ನು ಓದಿ ಓದಿ ಅಲ್ಲೇ ಇಟ್ಬಿಟ್ಟಾಳೆ ಎಲ್ಲ ಬುಕ್ಸ್. ಸೊ ಯಾವ ಪರಿ ಹಾಲತ್ತಾಗೈತೆ ನೋಡ್ರಿ. ಹಿಂಗಾಗಿ ನಾನು ಇವತ್ತೆಲ್ಲ ಸ್ಟಡಿ ಟೇಬಲ್ ಒಂದು ಸರ್ತಿ ಕ್ಲೀನ್ ಮಾಡಿ ಎಲ್ಲ ಬುಕ್ಸ್ ಎಲ್ಲಿಡ್ಬೇಕು ಅಲ್ಲಿ ಇಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ. ಸೊ ಆ್ಯಕ್ಚುಲಿ ಸಾನುಗ ಈಗಿಂದನ ನಾನು ಒಂದು ಸ್ವಲ್ಪ ಅಕ್ಕಿದ ಏನು ಅಂದ್ರೆ ಕೆಲಸ ಇರ್ತೈತಿ, ಅಕ್ಕಿದೇನು ಸ್ಟಡಿ ಟೇಬಲ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಅಕ್ಕಿನೂ ಏನು ಟಾಯ್ಸ್ ಆಗಿರ್ಬೋದು, ಅಕ್ಕಿದ ಬಟ್ಟೆ ಆಗಿರ್ಬೋದು, ಹೇರ್ ಬ್ಯಾಂಡ್, ಕ್ಲಿಪ್ ಯಾವ ಜಾಗಕ್ಕೆ ಇಡಬೇಕಲ್ಲ ಅದ ಜಾಗಕ್ಕೆ ಇಡಬೇಕು ಅನ್ನೋದು ಒಂದು ಸಣ್ಣ ಹೆಂಗೆ ಸಣ್ಣ ಹೆಂಗೆ ಹ್ಯಾಬಿಟ್ ಹಾಕಕತ್ತೀನಿ, ಕಲ್ಸಾಕತ್ತೀನಿ. ಸಣ್ಣ ಮಕ್ಕಳಿದ್ದಾಗ ಒಂದು ಕ್ಲೀನಿಂಗ್ದ ಅಥವಾ ಯಾಕೆ ನಾವು ಹೇಳ್ತೀವಿ, ಯಾಕೆ ನಾವು ಮದರ್ಸ್ ಯಾವಾಗಲೂ ಅವ್ರ ಬೆನ್ನು ಹತ್ತಿರ್ತೀವಿ ಅನ್ನೋದೇ ಇಂಪಾರ್ಟೆನ್ಸ್ ಅಷ್ಟು ತಿಳಿಯಂಗಿಲ್ಲ. ಬಟ್ ಮುಂದೆ ಹೋಗಿ ದೊಡ್ಡವ್ರಾಗನ ಕಲ್ಸುನು ದೊಡ್ಡವ್ರಾಗನ ಕಲ್ಸುನು ಅಂತಂದ್ರೆ ಆವಾಗ ಅದು ಬಿರಿ ಹೋಗ್ತೈತಿ. ಹಿಂಗಾಗಿ ಈಗಿಂದನ ನಾವು ಒಂದೊಂದು ಒಂದೊಂದು ಹ್ಯಾಬಿಟ್ ಕಲಿಸ್ವಂದ್ರೆ ಅದು ಹ್ಯಾಬಿಚುವಲ್ ಆಗಿಬಿಡ್ತೈತಿ, ಅವ್ರಿಗೇನು ಒಂಥರ ಡಿಸಿಪ್ಲಿನ್ ಒಳಗಿರೋ ರೂಢ ಆಗ್ತೈತಿ ಅಂತ ಸಣ್ಣಂಗೆ ಸಣ್ಣಂಗೆ ನಾನು ಕಲ್ಸಾಕತ್ತೀನಿ. ಇನ್ನೂ ಅಂಥ ಪರಿ ಏನು ಅಕ್ಕಿಗೇನೆಲ್ಲ ಅಗ್ದಿ ಪರ್ಫೆಕ್ಟ್ ಅಂತ ಏನು ಬರಂಗಿಲ್ಲ, ಒಮ್ಮೆ ಮಿಡ್ತಾಳು ಒಮ್ಮೆ ಮರಿತಾಳು. ಬಟ್ ಆದರೂ ನಾನು ಎವ್ರಿ ಡೇ ನನ್ನ ಪ್ರಯತ್ನನ ಚಾಲು ಇಟ್ಟಿರ್ತೀನಿ. ಸೊ ಆ್ಯಕ್ಚುಲಿ ಈಗ ಎಕ್ಸಾಮ್ ನಡೆದವು, ಅಕ್ಕಿನ ಕರ್ಕೊಂಡು ನಾನು ಸ್ಟಡಿ ಟೇಬಲ್ ಕ್ಲೀನ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ನಿ. ಬಟ್ ಎಕ್ಸಾಮು ನಡೆದವು, ಟ್ಯೂಷನ್ಗೂ ಹೊಂಟಾಳು. ಸೊ ಹಿಂಗಾಗಿ ಹೋಗಲಿ ಬಿಡು ಅಂತ ಹೇಳಿ ನಾನೇ ಎಲ್ಲ ಕ್ಲೀನ್ ಮಾಡಿ ಎಲ್ಲೆಲ್ಲಿ ಇಡ್ಬೇಕು ಅಲ್ಲೆಲ್ಲ ಬುಕ್ಸ್ ಇಡಾಕತ್ತೀನಿ.
ಸಂಜೆ ಏಳು ಗಂಟೆ ಆಗೈತಿ. ಆ್ಯಕ್ಚುಲಿ ನಾನು ಮುಂಜಾನೆಯಿಂದ ಡ್ರೆಸ್ ಅದು ಇಷ್ಟೆಲ್ಲ ಯಾಕೆ ಗುದ್ದಾಡಕತ್ತಿದ್ನಿ ಅಂದ್ರೆ, ನಾವು ಇವತ್ತು ಒಂದು ಒಂಥರ ಸ್ಪೆಷಲ್ ಥೀಮ್ ಒಳಗೆ ಫೋಟೋಶೂಟ್ ಮಾಡಿಸ್ಕೊಳಕತ್ತೀವಿ. ನಾನು, ಇವರು ವಿನಯವರು, ಆಮೇಲೆ ಸಾನು, ಚಿಕ್ಕು, ನಾಲ್ಕು ಮಂದಿದ. ಸೊ ಅದಕ್ಕಾಗಿ ನಮಗೆ ಬ್ಲ್ಯಾಕ್ ಅಥವಾ ಡಾರ್ಕ್ ಕಲರ್ ಒಳಗಡೆ ಡ್ರೆಸ್ ಬೇಕಾಗಿತ್ತು. ಸೊ ಎಲ್ಲ ಪ್ಯಾಕ್ ಮಾಡಿ ಇಟ್ಟೀನಿ. ಆ್ಯಕ್ಚುಲಿ ನಮ್ದು ಆರು ಗಂಟೆಗೆ ಅಲ್ಲಿ ಫೋಟೋ ಸ್ಟುಡಿಯೋಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಬಟ್ ಕರೆಕ್ಟ್ ನೋಡ್ರಿ, ಸಂಜೆ ಟೈಮ್ನಾಗನ ಎಕ್ಸಾಕ್ಟ್ಲಿ ನಮ್ಮ ಚಿಕ್ಕು ಮಲ್ಕೊಂಬಿಟ್ಟಾನು. ಮತ್ತು ಅದು ಫೋಟೋ ಶೂಟ್ ಐತಿ. ಅವ್ನು ನಿದ್ದೆ ಅರ್ಧಗೇಡಿ ಅವ್ನು ನಿದ್ದೆ ಅರ್ಧ ಮುರ್ಧ ಮಾಡಿ ಅವ್ನು ಕರ್ಕೊಂಡು ಹೋದ್ವಿ ಅಂದ್ರೆ ಅಲ್ಲಿ ಫುಲ್ ಕ್ರ್ಯಾಂಕಿ ಗಿಂಕಿ ಆದಂದ್ರೆ ಅವ್ನು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಏನೂ ಉಪಯೋಗನೇ ಇಲ್ಲ, ಎಲ್ಲ ಪ್ಲ್ಯಾನ್ ಫ್ಲಾಪ್ ಆಗ್ತೈತಿ ಅಂತ ಹೇಳಿ ಅವ್ನು ಹೇಳುದ ವೇಟ್ ಮಾಡಕತ್ತೀವಿ. ಅನ್ಕ ತನಕ ಜಸ್ಟ್ ನಾನು ಎಲ್ಲ ಚಿಕ್ಕು ಮತ್ತು ಸಾನುನು ಎಲ್ಲ ಟಿಫಿನ್ ಅದು ಎಲ್ಲ ಕ್ಲೀನ್ ಮಾಡಿ ಇಟ್ನಿ, ಅಂದ್ರೆ ತೊಳೆದಿಟ್ನಿ. ಈಗ ನಾನು ಒಂದು ಸ್ವಲ್ಪ ದೇವ್ರ ಮುಂದೆ ದೀಪ ಅಷ್ಟು ಹಚ್ಕೋತೀನಿ, ವೇಟ್ ಮಾಡಕತ್ತೀನಿ ಅವ್ನು ಹೇಳತ್ತಾನಂತ. ಸೊ ಅನ್ಕ ದೇವ್ರ ಮುಂದೆ ದೀಪ ಅದು ಆಗ್ತೈತಿ, ಸಾನುನು ರೆಡಿ ಮಾಡ್ತೀನಿ, ನಾನು ರೆಡಿ ಆಗ್ತೀನಿ, ಇವರು ರೆಡಿ ಆಗ್ತಾರೋ. ಅಲ್ಲಿ ತನಕ ವೇಟ್ ಮಾಡೋನು ನೋಡುನು, ಒಂಥರ ಏನೋ ಗೊತ್ತಾಗುವತ್ತು. ಆ್ಯಕ್ಚುಲಿ ಫುಲ್ ಒಂದು ಪ್ಲ್ಯಾನ್ ಮಾಡಿ ಅಲ್ಲಿ ಸ್ಟುಡಿಯೋ ಒಳಗೂ ಹೇಳಿಟ್ಟಿವಿ ಬರ್ತೀವಿ ಅಂತ. ಸೊ ಈಗ ಏಳು ಆಗೈತಿ, ಆರು ಗಂಟೆಗೇನೋ ಬಿಡು ಪ್ಲ್ಯಾನ್ ಇತ್ತು. Let's see, ನೋಡೋಣ ಏನೇನು ಆಗ್ತೈತಿ. ನಾವು ಮೂರು ಮಂದಿ ಅಂತರೂ ರೆಡಿ ಆದ್ವಿ. ನಾನು ರೆಡಿ ಆಗೀನಿ, ಇವರು ರೆಡಿ ಆಗ್ಯಾರು, ಸಾನುನು ರೆಡಿ ಆಗ್ಯಾಳು. ನಾವು ಮೂರು ಮಂದಿ ರೆಡಿ ಆಗುತ್ತನಾರೆ ನಮ್ಮ ಚಿಕ್ಕು ಹೇಳ್ತಾನಂತ ತಿಳ್ಕೊಂಡಿದ್ವಿ. ಬಟ್ ಚಿಕ್ಕು ಇನ್ನೂ ತನ ಎದ್ದಿಲ್ಲ. ಇನ್ನು ನಾನು ವಿನಯವರು ಡಿಸ್ಕಸ್ ಮಾಡಿ ಅವ ಹೆಂಗೆ ಅದಾನ ಹಂಗನೇ ಎತ್ಕೊಂಡು ಹೋಗೋದು. ಮತ್ತು ಅವನು ಡ್ರೆಸ್ ನಾನು ಬ್ಯಾಗ್ ಒಳಗೆ ಹಾಕ್ಕೊಂಡೀನಿ. ಸೊ ನೋಡೋಣ, ಅಲ್ಲೇ ಎದ್ದಂದ್ರೆ ಅಲ್ಲೇ ಚೇಂಜ್ ಮಾಡೋಣ ಅಂತ ಪ್ಲ್ಯಾನ್ ಮಾಡೀವಿ. ಆ್ಯಂಡ್ ನೀವು ನೋಡಾಕತ್ತಿರ್ಬೋದು ನಾವು ಮೂರು ಮಂದಿ ಎಷ್ಟು ಸಿಂಪಲಾಗಿ ರೆಡಿ ಮಾ ಆಗೀವಿ. ಕೂದ್ಲ ಹಾಕಿನೂ ಹಾ ಕೈ ಹಚ್ಬೇಡ್ರಪ್ಪ.
ಸೊ ಎಷ್ಟು ಸಿಂಪಲಾಗಿ ರೆಡಿ ಆಗೀವಿ. ಮತ್ತು ಫೋಟೋಶೂಟ್ ಹತ್ರ ಅಕ್ಕ ಹೇಳಾಕತ್ತೀರಿ, ಎಷ್ಟು ಸಿಂಪಲ್ ಡ್ರೆಸ್ ಹಾಕೊಂಡಿರಿ, ಎಷ್ಟು ಸಿಂಪಲ್ ರೆಡಿ ಆಗಿರಿ ಅಂತ ನಿಮ್ಗೂ ಪ್ರಶ್ನೆ ಬಂದಿರ್ಬೋದು. ಎಸ್, because ನಾವು ಇವತ್ತೇನು ಫೋಟೋಶೂಟ್ ಮಾಡಕತ್ತೀವಲ್ಲ, ಅದು ರೆಗ್ಯುಲರ್ ಫೋಟೋಶೂಟ್ ಅಲ್ಲ, ಒಂಥರ ಡಿಫ್ರೆಂಟ್ ಆರ್ಟಿಸ್ಟಿಕ್ ಫೋಟೋಶೂಟ್ ಮಾಡಕತ್ತೀವಿ. ಆ್ಯಂಡ್ ನನ್ನ ಆಸೆ ಐತ್ಕಿ ಅದು ಈ ವಾಲ್ ಒಳಗೆ ದೊಡ್ಡ ಫೋಟೋ ಫ್ರೇಮ್ ಮಾಡಿ.
ಸ್ವಲ್ಪ ಇನ್ನ ಮುಂದಕ್ಕೆ ಬಂದ್ರೆ ಪೂರಾ ಗೋಡೆ ಕಾಣಿಸುತ್ತೆ.
ಹಾಂ, ಇದೇನು ನಮ್ಮದು ವಾಲ್ ಐತಲ್ಲ, ಇದನ್ನು ಆ್ಯಕ್ಚುಲಿ ನಾವು ಫ್ಯಾಮಿಲಿ ಫೋಟೋ ವಾಲ್ ಮಾಡ್ಬೇಕಂತಲೇ ಇಷ್ಟು ಇಷ್ಟು ದಿನ ಆದ್ರೂ ಅದನ್ನು ಹಂಗೆ ಬಿಟ್ಕೊಂಡಿದ್ವಿ.
ಹ್ಮ್
ಅಂದ್ರೆ ಅವಾಗಿಂದನ ಪ್ಲ್ಯಾನ್ ಮಾಡಿದ್ವಿ. ಸೊ ಇಲ್ಲಿ ಫುಲ್ ಒಂದು ದೊಡ್ಡದು ಫ್ರೇಮ್ ಮಾಡಿ ಹಚ್ಚಬೇಕು ಅಂತ ನನ್ನ ಆಸೆ ಐತಿ. ಎಷ್ಟು ದೊಡ್ಡ ಫ್ರೇಮ್ ಮಾಡಿಸ್ಕೊಡ್ತೀರಿ ನಂಗೆ?
ನೀ ಎಷ್ಟೈತಿ ಅಷ್ಟು.
ಇಟ್ಟ ಇಟ್ಟ ಇಲ್ಲಿಂದ ಹಿಡ್ಕೊಂಡ ಆ ಗೋಡೆ,
ಟಿವಿಗಿಂತ ದೊಡ್ಡದು, ಟಿವಿಗಿಂತ ದೊಡ್ಡ
ಹಾಂ,
ಇಲ್ಲಿಂದ ಹಿಡ್ಕೊಂಡ ಅಲ್ಲಿ ತನ.
ನೋಡೋಣ. ಇಲ್ಲ, ಇದ ಈ ಟಿವಿಗಿಂತ ದೊಡ್ಡ ನೋಡೋಣ.
ಹಾ ಹಾ ಇಲ್ಲಿಂದ ಹಿಡ್ಕೊಂಡು ಅಲ್ಲಿ ಹಿಡ್ಕೊಂಡು ಇಲ್ಲಿ ತನ,
ಟಿವಿ ಟಿವಿ ಎಪ್ಪ ಸೆವೆಂಟಿ ಫೈವ್ ಇಂಚ್ ಐತಿ, ಟಿವಿಗಿಂತ ದೊಡ್ಡದು ನೋಡೋಣ.
ಸೊ ಇದು ಇವತ್ತೇ ನಾವು ಫೋಟೋಶೂಟ್ಗೆ ಹೊಂಟಿವಲ್ಲ, ಇದನ್ನು ಮಾಡಿಸ್ಕೊಳ್ಳು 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 ಅಂತ ನಾನು ಇಲ್ಲಂದ್ರೂ ಒಂದು ವರ್ಷ ಆಯಿತು ಇವ್ರಿಗೆ ಬಂದು ಹತ್ತಿದ್ನಿ.
ಅಲ್ಲಿಂದ ಹಿಡ್ಕೊಂಡು ಇಲ್ಲಿ ತನ, ಇಲ್ಲಿ ಅಲ್ಲಿ ತನ.
ಫೈನಲಿ ಇವತ್ತು ಯೋಗ ಬಂದೈತಿ. ಸೊ ಚಲೋ ಹೋಗುನು. ಮತ್ತು ಈ ಪರಿ ಹೇಳಾಕತ್ತೀನಿ ಅಂದ್ರೆ ಯಾವ ರೀತಿ ಫೋಟೋಶೂಟ್ ಇರ್ತೈತಿ ಮತ್ತು ಅದು ಫೋಟೋ ಬಂದ್ಮೇಲೆ ಯಾವ ರೀತಿ ಕಾಣಿಸ್ತೈತಿ ಅದನ್ನೂ ಎಲ್ಲನೂ ನಾನು ವ್ಲಾಗ್ ಒಳಗೆ ಶೇರ್ ಮಾಡ್ತೀನಿ. ಡೆಫಿನೆಟ್ಲಿ ನಿಮ್ಗೂ ಲೈಕ್ ಆಗ್ತೈತಿ ಅಂತ ಅನ್ಕೋತೀನಿ. ಸೊ ಚಲೋ let's go, ಈಗ ಫೋಟೋ ತಕ್ಕೊಂಡು ಬರೋಣ.
ಏನೈತಲ್ಲಿ?
ಸ್ಕೆಚಿಂಗ್.
ಎಲ್ಲಿ?
ಅಲ್ಲಿ ಚಂದ.
ಹ್ಮ್ ಹೌದ್ಲಾ, ಮಾಡ್ಸೋಣ ನಿಂದು.
ಹಾ.
ಚಿಕ್ಕು ಮಾವ ಎಲ್ಲೈತಿ? ಚಿಕ್ಕು ಮಾವ ಎಲ್ಲೈತಿ? ಅಯ್ಯ ಚಂದ ಐತೆ ಸಣ್ಣ.
ಮುಟ್ತಿ ಮುಟ್ತಿ ಮಾವು ಮುಟ್ತಿ ಬೇಡ ಟಚ್.
ನಾನು ನಿಂತ್ಕೊಂಡಾಗ ಅದಾನ ಇಲ್ಲ. ಲಾಸ್ಟ್ ಟೈಮ್ ಸಾನ್ ಶ್ರೀದ ಏನು ಯಾ ಶೂಟ್ ಮಾಡಿದ್ವಿ?
ಸಾರಿ ಪ್ರಿಪೇರಿಂಗ್.
ಹಾ, ಸಾರಿ ಪ್ರೀ ಪ್ಲೇಟಿಂಗ್ ಕ್ಲಾಸ್ ಸಂಬಂಧ ಶೂಟ್ ಮಾಡಕ್ಕೆ ಎಲ್ಲಿ ಬಂದಿದ್ದೀವಲ್ಲ, ಈಗೂ ಅಲ್ಲೇ ಬಂದೀವಿ. ಎಲ್ಲ ರೆಡಿ ಐತಿ. ಸೊ ಯಾವ ರೀತಿ ಮಾಡ್ಕೊರ್ದೀವಿ, ಹೆಂಗದ್ವಿ ಎಲ್ಲ ತೋರಿಸ್ತೈತಿ ನೆಕ್ಸ್ಟ್.
ನಮ್ಮ ಚಿಕ್ಕು ಈಗ ಜಸ್ಟ್ ಎದ್ದು ಒಂದ ಸೆಕೆಂಡ್
ಫೈನಲಿ ಚಿಕ್ಕು ಎದ್ದು. ನಂಗಾರ ಟೆನ್ಷನ್ ಹತ್ತಿತ್ತು, ಚಿಕ್ಕು ಎತ್ತನೋ ಇಲ್ಲೋ, ಯಪ್ಪ ನಮ್ದೆಲ್ಲ ಪ್ಲಾನ್ ಫ್ಲಾಪ್ ಆಗ್ತದ ಅನ್ಸಿತ್ತ.
ನೋಡ್ರಲ್ಲ ಹೆಂಗ್ ನಗ್ತಾನ.
ಅದಲ್ಲ ಚಲೋ
ನನ್ನ ತಗೋರಿ, ನನ್ನ ತಗೋರಿ.
ನನ್ನ ತಗೋರ್ರಿ.
Chikku, thank you, plan flop ಮಾಡ್ಲಿಲ್ಲ ನೀ.
ಅವನು ತಕ್ಕೋತಾನ.
ಗುಂಜಿ.
ಚಿಕ್ಕ ನಡೀಲಿ, ಸ್ಪೈಡರ್ ಮ್ಯಾನ್ ಬರ್ತಾನಲ್ಲ ಈಗ. ಸ್ಪೈಡರ್ ಮ್ಯಾನ್ ಬಂದು ಏನ್ ಮಾಡ್ತಾನ ಗೊತ್ತ ಈಗ? ಜಮ್ ಮತ್ತನ್ ಜಿಗಿತಾನ ಈಗ.
ಅಲ್ಲ ನೋಡು ಚಿಕ್ಕು, ಚಿಕ್ಕು ಅಪ್ಪ ಕಡೆ ನೋಡು ಮೇಲೆ
ಆ ಗಂಡ ಡುಮ್.
ಫೋನ್ ಮಾಡತ್ತಾರ ಅಪ್ಪ, ಫೋಟೋ ತೆಗಿಯತ್ತನಿಂದ ಫೋನ್ ಮಾಡತ್ತಾರು.
ಚಿಕ್ಕು ಚಿಕ್ಕು ನಿಂಗ ಸ್ಪೈಡರ್ ಮ್ಯಾನ್ ಬೇಕು, ಯಾರು ಬೇಕು? ಚಿಕ್ಕು ನೋಡಿಲಿ, ಇಲ್ಲಿ ನೋಡ್ಲಿ, ನಿಂಗ ಸ್ಪೈಡರ್ ಮ್ಯಾನ್ ಬೇಕು?
ಚಿಕ್ಕು ಸ್ಮೈಲ್ ಹೆಂಗ್ ಮಾಡ್ತಾನು ಚಿಕ್ಕು ಆಗಳ ಹೆಂಗ್ ನಗಕತ್ತಿದ್ದಪ್ಪ ನೋಡ್ರಿ.
ಸ್ಪೈಡರ್ ಮ್ಯಾನ್
ಈಗ ಬಂದೀವಿ ನಾವು ಫೋಟೋ ಸ್ಟುಡಿಯೋಕ್ಕೆ ಫೋಟೋ ತಕ್ಕೊಳಕ್ಕೆ. ಸೊ ನಾನು ಸಾರಿ ಪ್ರಿಪ್ಲೇಟಿಂಗ್ ಕ್ಲಾಸ್ ಲಾಂಚ್ ಮಾಡಬೇಕಾದ್ರೆ ಇವ್ರ ಕಡೆಯಿಂದನ ಫೋಟೋಶೂಟ್ ಮಾಡಿಸಿದ್ನಿ.
ಈ ಫೋಟೋ ಸ್ಟುಡಿಯೋ ಹೆಸರು ಬಂದು ಸ್ಟುಡಿಯೋ ನೆಕ್ಸ್ಟ್ ಲೆವೆಲ್ ಅಂತ ಐತಿ ಮತ್ತು ಫೋಟೋಗ್ರಾಫರ್ ಅವ್ರ ಹೆಸರು ವಿವೇಕ್ ಅಂತ ಐತಿ. ಸೊ ಭಾಳ ಫ್ರೆಂಡ್ಲಿ ಅದಾರು, ಹಿಂಗಾಗಿ ಫೋಟೋ ತೆಗಿ ತಕ್ಕೊಳಕ್ಕೆ ಭಾಳ ಕಂಫರ್ಟೇಬಲ್ ಫೀಲ್ ಆಗ್ತೈತಿ. ಅದ್ರೊಳಗೆ ನಾವು ಇವತ್ತೇನು ಫೋಟೋ ತೆಗೆಸ್ಕೊಳಕತ್ತೀವಿ ಅದು ಹಿಂಗೆ ನಾರ್ಮಲ್ ರೆಗ್ಯುಲರ್ ಫೋಟೋಸ್ ಅಲ್ಲ, ಸ್ವಲ್ಪ ಆರ್ಟಿಸ್ಟಿಕ್ ಫೋಟೋ ಐತಿ. ಸೊ ಇದ್ರೊಳಗೆ ನಮಗೆ ಎಕ್ಸಾಕ್ಟ್ಲಿ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ತಕ್ಕೊಳಕತ್ತೀವಿ ಅದು ಲುಕ್ ಆ ರೀತಿ ಕರೆಕ್ಟಾಗಿ ಬರೋ ತನಕ ಒಂದು ಫೋಟೋಗ್ರಾಫರ್ಗನ ಭಾಳ ಪೇಷನ್ಸ್ ಬೇಕಾಗ್ತೈತಿ ಎಕ್ಸಾಕ್ಟ್ ರಿಸಲ್ಟ್ ಸಿಗಬೇಕಾದ್ರೆ. ಸೊ ಫಸ್ಟ್ ವಿನಯ್ ಅವ್ರದ್ದು ತೆಗೀತು, ಆಮೇಲೆ ಚಿಕ್ಕುನ್ ಕರ್ಕೊಂಡು ಕೂತಿದ್ನಿ ನಾನು. ಚಿಕ್ಕುಗ ಒಬ್ಬನ ಕುಂದ್ರು ಅಂದ್ರೆ ಇಲ್ಲ ಅಂತ ಅನ್ನಕತ್ತ, ಹಿಂಗಾಗಿ ನಾನು ತೊಡಿ ಮೇಲೆ ಕರ್ಕೊಂಡು ಕೂತು ಅವನಿಗೆ ಫೋಟೋಶೂಟ್ ಮಾಡಿಸಿದ್ವಿ. ಹಂಗೆ ನೋಡಿದ್ರೆ ನಂದು ವಿನಯ್ ಅವ್ರದ್ದು ಮತ್ತು ಸಾನೊಂದು ಭಾಳ ಜಲ್ದಿ ಆಯಿತು. ಆದರೆ ಚಿಕ್ಕುಂದನ ಭಾಳ ಅಂದ್ರೆ ಭಾಳ ಟೈಮ್ ತಗೋತು. ಯಾಕಂದ್ರೆ ಈ ರೀತಿ ಆರ್ಟಿಸ್ಟಿಕ್ ಫೋಟೋ ಒಳಗೆ ಇಷ್ಟು ಸಣ್ಣ ಹುಡುಗರ್ನ ಕರ್ಕೊಂಡು ಫೋಟೋಶೂಟ್ ಮಾಡಿಸ್ಕೊಳ್ದು ಅಂದ್ರೆ ಭಾಳ ಪೇಷನ್ಸ್ ಬೇಕು ಮತ್ತು ಭಾಳ ಅವ್ರಿಗೆಲ್ಲ ನಗಸಿ ಎಂಟರ್ಟೈನ್ ಮಾಡಿ ಫೋಟೋ ತೆಗಿಬೇಕಾಗ್ತೈತಿ. ಚಿಕ್ಕುನ್ ಕರ್ಕೊಂಡು ಸಾನನ್ ಕರ್ಕೊಂಡು ಫೈನಲಿ ನಮ್ಮ ಫೋಟೋ ಶೂಟ್ ಅಂತೂ ಕಂಪ್ಲೀಟ್ ಆಯಿತು. ಸೊ ಇನ್ನು ಫೈನಲ್ ರಿಸಲ್ಟ್ ಹೆಂಗೆ ಬಂದೈತಿ ಅದಕ್ಕೆ ನೀವು ಎಕ್ಸೈಟೆಡ್ ಇರ್ಬೋದು. ಒಂದು ಐದು ಹತ್ತು ನಿಮಿಷನ ವೇಟ್ ಮಾಡಿರಿ, ನೆಕ್ಸ್ಟ್ ಕಮಿಂಗ್ ವ್ಲಾಗ್ ಒಳಗೆ ನಿಮಗೆ ಫೈನಲ್ ರಿಸಲ್ಟ್ನು ತೋರಿಸ್ತೀನಿ.
ಆಫ್ಟರ್ ಫೋರ್ ಡೇಸ್ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ. ಯಾಕಂದ್ರೆ ನಂಗೆ ಇದ ವ್ಲಾಗ್ ಒಳಗೆ ನಾವು ಏನು ಫೋಟೋ ತೆಗೆಸ್ಕೊಂಡ್ವಿ ಅದರ ಫೈನಲ್ ಔಟ್ಪುಟ್ ಯಾವ ರೀತಿ ಬಂತು ಅಂತ ಶೇರ್ ಮಾಡೋದಿತ್ತು. ಹಿಂಗಾಗಿ ಆಫ್ಟರ್ ಫೋರ್ ಡೇಸ್ ಮತ್ತೆ ಈ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡಕತ್ತೀನಿ. ಸೊ ನೋಡಕತ್ತೀರಲ್ಲ ಎಷ್ಟು ದೊಡ್ಡ ಫ್ರೇಮ್ ಐತಿ. ಸೊ ಫೈನಲಿ ನಮ್ಮ ಫೋಟೋ ಫ್ರೇಮ್ ಬಂದೈತಿ, ಪೂರಾ ರೆಡಿಯಾಗಿ. ಪೂರಾ ಇನ್ನೂ ಒಂದು ಕಟ್ ಕೊಟ್ಟಾರು ಅಗ್ದಿ ಸೇಫ್ ಆಗಿ. ನಾವು ಇನ್ನೂ ಓಪನ್ ಮಾಡಿಲ್ಲ, ನಿಮ್ ಜೊತೆನೂ ಓಪನ್ ಮಾಡ್ಬೇಕು ಅಂತ ನಾವೂನು ಓಪನ್ ಮಾಡಿ ನೋಡಿಲ್ಲ. ಸೊ ಬರ್ರಿ ಓಪನ್ ಮಾಡಿ ನೋಡೋನು. And I am very excited ಕಿ ಹೆಂಗ್ ಬಂದೈತಿ, ನಾವ್ ಹೆಂಗ್ ಇಮ್ಯಾಜಿನ್ ಮಾಡಿದ್ವಿ ಹಂಗ ಬಂದೈತಿ ಏನ್ ಬೇರೆ ಬಂದೈತಿ ನೋಡೋಣ. Let's see.
ಹೆಂಗಾಗೈತಿ? ಓ ಮೈ ಗಾಡ್,
ಹೆಂಗ ಕಾಣತೈತಿ?
ಮಸ್ತ್ ಆಗೈತ್ಲ, ಭಾರಿ ಕಾಣತೈತಿ.
ಸೊ ಈ ರೀತಿ ಅಂದ್ರ ನಾವು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಈ ಸರ್ತಿ ಫೋಟೋ ತಕೊಂಡಿವಿ. ಆಕ್ಚುಲಿ ನಾವು ಯಾರ ಕಡೆ ತಕ್ಕಿಸ್ಕೊಂಡಿವಲ್ಲ ಅವ್ರದೇ ಇದು ಓನ್ ಕ್ರಿಯೇಷನ್. ಅವರು ತಮ್ಮ ಫ್ಯಾಮಿಲಿ ಫೋಟೋ ಈ ರೀತಿ ತಗ್ಸಿದ್ರು. ಸೊ ಅದನ್ನ ನೋಡ್ದಾಗಿಂದ ನನ್ಗೊಂದು ಆಸೆ ಇತ್ತು ನಮ್ ಫ್ಯಾಮಿಲಿದು ಹಿಂಗ್ ತೆಗಿಸ್ಬೇಕು ಅಂತ. ಸೊ ಫೈನಲಿ ಇವತ್ ಕಂಪ್ಲೀಟ್ ಆಯ್ತು. ಇದನ್ನ ನಾವು ಹಾಲ್ ಒಳಗನ ಹಚ್ಚೋರದೀವಿ. ನನಗೆ ಆಕ್ಚುಲಿ ಹಿಂಗ್ ಹಿಂಗ್
ತೊಗೊಂಬ ನೋಡು, ಎಲ್ಲಿ ಕರೆಕ್ಟ್ ನೋಡ್ತೈತನ್.
ವಜ್ಜೈತನ್ ಭಾಳ ಮತ್ತ.
ನೀವ ಹಿಡಿಬೇಕು, ನೀವ ಹಿಡಿಬಾರಪ್ಪ, ನನ್ನ ಕೈ ಅನ್ಸೋದಿರ್ತೈತಿ. ಸೊ ನೋಡ್ರಿ, ಸೆಪ್ರೇಟ್ ಆಗಿ ಹಿಡಿದು ತೋರ್ಸಾಕತ್ತೀನಿ ಈ ರೀತಿ ನಮ್ಮ family photo ರೀ.
Wow, super.
ನಿಮಗೆ ಯಾವ ರೀತಿ ಅನಿಸ್ತು ಹೇಳ್ರಿ ಕರೆ. ನಮಗರ ಭಾಳ ಲೈಕ್ ಆಗಿತ್ತು, ಹಿಂಗಾಗಿ ನಾವು ತೆಗೆಸ್ಕೊಂಡಿವಿ. ಈ ಐಡಿಯಾ ನಿಮಗೆ ಹೆಂಗ ಅನಿಸ್ತು ಅದನ್ನು ಹೇಳ್ರಿ. ನಮ್ ನಾಲ್ಕು ಮಂದಿದು ಬರೇ ಮುಖಗಳು ಅದಾವ ಇದ್ರೊಳಗೆ.
ಬ್ಲ್ಯಾಕ್ ಅಂಡ್ ವೈಟ್ ಒಂದ್ ಸ್ವಲ್ಪ ಹಿಂಗ ಏನೋ ಕ್ರಿಯೇಟಿವ್ ಮಾಡ್ಯಾರ.
ಹಾ, ಗಂಡ ಹೆಂಡತಿ, ಫಸ್ಟ್ ಚೈಲ್ಡ್, ಸೆಕೆಂಡ್ ಚೈಲ್ಡ್ ಈ ರೀತಿ.
ಹ್ಮ್
ಇವರು ಹಚ್ಚಿ ನೋಡಕತ್ತಾರು. ಈ ರೀತಿ ನಮಗ ಹಾಲ್ ಒಳಗೆ ಹಾಕೋದೈತಿ ಈ ಗಾಡಿಗ, ಈ ವಾಲ್ಗ.
ಭಾಳ ಕೆಟ್ಟ ವಜ್ಜೈತಿ ಶ್ರೀ. ಹಿಂಗ ಮ್ಯಾಲೆ
ಎಸ್, ಹೌದ. ಅಲ್ಲಿ ನಡು ಡಿಸೈನರ್ ಲೈಟ್ ಕಿತ್ತ ಈ ಕಾರ್ನರ್ಗೆ ಪರ್ಫೆಕ್ಟ್ ಅನ್ಸಾಕೈತ್ರಿ ಅದ. ಕರ್ಣ ರೀ.
ಭಾಳ ಹಿಂಗ್ ದಂಡಿಗೆ ಅನ್ಸಂಗಿಲ್ಲ ಖರೆ.
ಇಲ್ಲ ಇಲ್ಲ, ಉಲಟ್ ಪರ್ಫೆಕ್ಟ್ ಅನ್ಸತೈತಿ. ಬೈ the way, ನಮ್ಮ ಫೋಟೋ ಹೆಂಗೆ ಅನಿಸ್ತು ಹೇಳ್ರಿ. ಮತ್ತು ನಮಗೆ ಇನ್ನೂ ಆದರೂ ಡಿಸೈಡ್ ಆಗುವತ್ತು. ಈ ವಾಲ್ ಮೇಲೆ ಹಚ್ಚೋದಂತೂ ಫೈನಲ್ ಐತಿ, ಬಟ್ ಎಕ್ಸಾಕ್ಟ್ಲಿ ಯಾವ ಪ್ಲೇಸಿಗೆ ಹಚ್ಚಬೇಕು, ಎಕ್ಸಾಕ್ಟ್ಲಿ ಆ ಕಾರ್ನರ್ಗೆ ಹಚ್ಚಬೇಕು, ಈ ಕಾರ್ನರ್ಗೆ ಹಚ್ಚಬೇಕು, ಆ್ಯಂಡ್ ಡಿಸೈನರ್ ಲೈಟ್ ಕೆಳಗೆ ಹಚ್ಚಬೇಕು ಅದು ತಿಳಿವತ್ತಾಗೈತಿ. ಅದನ್ನು ನೋಡುನು, ನಾನು ಮತ್ತು ಇವರು ಡಿಸ್ಕಸ್ ಮಾಡಿ ಎಲ್ಲ ಚೇ ಚೆಕ್ ಮಾಡಿ ಫೈನಲ್ ಮಾಡ್ತೀವಿ. ಆದ್ರೆ ರೀ, ಒಂದು ಎರಡು ದಿನದಾಗ ನೀವು ನನಗೆ ಫೋಟೋ ಹಚ್ಚಿಸ್ಕೊಡ್ಬೇಕಾ?
ಎಸ್, ಹಂಡ್ರೆಡ್ ಪರ್ಸೆಂಟ್.
ಒಂದು ತಿಂಗಳು ಹಿಡಿಸ್ಬಾರ್ದು ಮತ್ತು,
ಒಂದ್ ತಿಂಗಳ ಖರ್ನ ಎರಡು ಇನ್ ಟೂ ಡೇಸ್ ಗ್ಯಾರಂಟಿ.
ಯಾಕಂದ್ರೆ ಎಷ್ಟು ಎಕ್ಸೈಟ್ಮೆಂಟ್ಲೆ ಅದು ಫೋಟೋ ಮಾಡ್ಸೋತಿ. ಸೊ ಚಲೋ, ಒಂದ್ ಎರಡು ದಿನದ್ಲೆ I hope so ಈ ವಾಲ್ ಮೇಲೆ ಆ ಫೋಟೋ ಬರ್ತೈತಿ ಅಂತ ಅನ್ಕೋತೀನಿ. ಆದ್ರೆ ಹೆಂಗೆ ಹೆಂಗೆ ಅಟ್ಯಾಚ್ ಮಾಡೋದು, ಏನು ಮಾಡೋದು ಅದೆಲ್ಲ ನೋಡುದು, ಯಾಕಂದ್ರೆ ಭಾರಿ ಹೆವಿ ಫೋಟೋ ಐತಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.